ನಮಸ್ತೆ ಎಲ್ಲರಿಗೂ, welcome to Kannada serial update channel. ಇವತ್ತಿನ ವಿಡಿಯೋದಲ್ಲಿ ನಾಳಿನ ಆಸೆದಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಸೂರ್ಯ ಮೀನಾ ಇಬ್ಬರು ಲಾಯರನ್ನು ನೋಡೋದಕ್ಕಂತ ಬಂದಿರ್ತಾರೆ. ಆಗ ಸೂರ್ಯ ಹೇಗಾದರೂ ನಮ್ಮ ಹುಡುಗನ ಕಾಪಾಡಿ ಅಂತ ಸೂರ್ಯ ಕೇಳ್ಕೊತಾನೆ. ಆಗ ಲಾಯರ್ ಹೇಳ್ತಾರೆ, ನಿಮ್ಮ ನಿಮ್ಮ ಕೇಸ್ನ ಈಗಾಗಲೇ ನಾನು ಸ್ಟಡಿ ಮಾಡಿದ್ದೀನಿ, ಆ ಹುಡುಗ ಎಲ್ಲಿದ್ದಾನೆ ಅಂತ ಕೇಳ್ತಾರೆ. ಆಗ ಸೂರ್ಯ ಮಂಜ ಎಲ್ಲಿದ್ದಾನೆ ಅಂತ ಹೇಳೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾಗ ಲಾಯರ್ ಹೇಳ್ತಾರೆ, ನೀನು ಏನಂದರೂ ನಿಜ ಹೇಳಪ್ಪ, ನಾನು ಪೊಲೀಸವ್ರಿಗೆ ಯಾವುದೇ ವಿಷಯನ ಹೇಳೋದಿಲ್ಲ, ಆದರೆ ನೀನು ನಿಜ ಹೇಳಿಲ್ಲ ಅಂದರೆ ನಮಗೆ ಮುಂದೆ ಏನು ಮಾಡಬೇಕನ್ನೋದು ನಮಗೆ ಹೇಳಿ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಏನಿದ್ರೂ ನಿಜ ಹೇಳಪ್ಪ ಅಂತ ಲಾಯರು ಹೇಳ್ತಾರೆ. ಸೂರ್ಯ ಹೇಳ್ತಾನೆ, ಅದು ಸರ್, ಅವನನ್ನು ನನ್ನ ಫ್ರೆಂಡ್ ಮನೇಲಿ ಇಡ್ಸಿದ್ದೀನಿ, ಅವನಿನ್ನೂ ಚಿಕ್ಕ ಹುಡುಗ, ಕಾಲೇಜ್ ಬೇರೆ ಹೋಗ್ತಿದ್ದಾನೆ, ಇವಾಗ ಏನಾದರೂ ಕೇಸು ಅಂತ ಆದರೆ ಜೈಲು ಕೋರ್ಟು ಅಂತೆಲ್ಲ ಅಲಿಬೇಕಾಗುತ್ತಲ್ವ ಸರ್ ಅಂತ ಸೂರ್ಯ ಹೇಳ್ತಾನೆ. ಆ ಥರ ಆಗ್ಬಿಟ್ರೆ ಅವನ ಲೈಫೇ ಹಾಳಾಗ್ಬಿಡುತ್ತಲ್ವ ಸರ್, ಹೇಗಾದರೂ ಅವನ್ನ ಕಾಪಾಡಿ ಅಂತ ಸೂರ್ಯ ಹೇಳ್ತಾನೆ. ಆಗ ಲಾಯರ್ ಹೇಳ್ತಾರೆ, ಈ ಕೇಸು ಸ್ಟೇಷನಿಂದ ಕೋರ್ಟ್ಗೆ ಹೋಗೋಷ್ಟರಲ್ಲಿ ಮುಗ್ದೋಗ್ಬಿಡ್ಬೇಕು, ಅದಕ್ಕೆಲ್ಲ ದುಮ್ ತುಂಬಾ ದುಡ್ಡು ಖರ್ಚಾಗುತ್ತೆ ಅಂತ ಹೇಳಿದಾಗ ಎಷ್ಟಾಗುತ್ತೆ ಸರ್ ಅಂತ ಸೂರ್ಯನೂ ಕೇಳ್ತಾನೆ. ಆಗ ಲಾಯರು, ಈಗಲೇ ಎಷ್ಟಾಗುತ್ತೆ ಅಂತ ಹೇಳೋದಕ್ಕಾಗಲ್ಲಪ್ಪ, ಮುಂದೆ ನಾನು ಹೇಳ್ತೀನಿ, ಅದಕ್ಕಿಂತಲೂ ಇನ್ನೊಂದು ಒಳ್ಳೆಯ ಐಡಿಯಾ ಇದೆ, ಅದನ್ನು ಮಾಡಿಬಿಟ್ರೆ ನಿಮ್ಮ ಬೇ ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿಬಿಡುತ್ತೆ ಅಂದಾಗ ಏನು ಸರ್ ಅದು ಅಂತ ಸೂರ್ಯ ಕೇಳ್ತಾನೆ. ಆಗ ಲಾಯರ್ ಹೇಳ್ತಾರೆ, ಅಲ್ಲಪ್ಪ ನಿಮ್ಮ ಅಮ್ಮದೇ ಅಲ್ವಾ ಬ್ಯಾಗ್ ಕದ್ದಿರೋದು, ಅವ್ರ ಹತ್ರನೇ ಹೋಗಿ ಆ ಹುಡುಗ ಕ್ಷಮೆ ಕೇಳಿ ಈ ಕೇಸ್ ವಾಪಸ್ ತೊಗೊಂಡ್ರೆ ಇದು ಇಲ್ಲಿಗೆ ಸಾಲ್ವ್ ಆಗಿಬಿಡುತ್ತೆ ಅಂತ ಲಾಯರ್ ಹೇಳ್ತಾರೆ. ಸೂರ್ಯ ಹೇಳ್ತಾನೆ, ಸರ್ ಎಷ್ಟೇ ಪ್ರಯತ್ನ ಪಟ್ಟರು ಅವರು ಕೇಸು ವಾಪಸ್ ತೊಗೊಳಕ್ಕೆ ರೆಡಿನೇ ಇಲ್ಲ ಸರ್ ಅಂತ ಸೂರ್ಯ ಹೇಳ್ತಾನೆ. ಲಾಯರ್ ಹೇಳ್ತಾರೆ, ನೋಡಪ್ಪ ಪ್ರಯತ್ನ ಪಡೋದ್ರಲ್ಲಿ ಏನೂ ತಪ್ಪಿಲ್ಲ, ನೀವು ಹೋಗಿ ಇನ್ನೊಂದು ಸಲ ಕೇಳಿ ಅಂತ ಲಾಯರು ಮತ್ತೆ ಸೂರ್ಯಗೆ ಹೇಳ್ತಾರೆ. ಆಗ ಸೂರ್ಯ ಸರಿ ಸರ್ ನಾವು ಹೋಗಿ ಇನ್ನೊಂದು ಸಲ ನೋಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಸೂರ್ಯ ಮೀನಾ ಇಬ್ಬರು ಹೊರಡ್ತಾರೆ. ಆಗ meena surya ಇಬ್ಬರು ಮನೆಗೆ ಬರ್ತಾರೆ. ಮನೆಗೆ ಬಂದು ರಂಗನಾಥ್ ಅವ್ರನ್ನ ನೋಡ್ಬಿಟ್ಟು, ಅಪ್ಪ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಸೂರ್ಯ ಕೇಳ್ತಾನೆ. ಆಗ ರಂಗನಾಥ್ ಅವರು, ಏನಪ್ಪ ಅದು ಊಟ ಏನಾದರೂ ಮಾಡ್ದಪ್ಪ ಅಂತ ಕೇಳಿದಾಗ, ಹಾಂ ನಾನು ಮಾಡಿದೆ ಅಪ್ಪ, ಇವಾಗ ತಾನೇ ಮಾಡಿದೆ, ನಾನು ಇವಾಗ ತಾನೇ ಲಾಯರ್ ಹತ್ರ ಮಾತಾಡ್ಕೊಂಡು ಬಂದಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಅಪ್ಪ ನೀ ಹೇಗಾದರೂ ಮಾಡಿ ಅಮ್ಮಗೆ ಸ್ವಲ್ಪ ಮಾತಾಡಿ ಅವ್ರಿಗೆ ಒಪ್ಸಪ್ಪ ಕೇಸ್ ವಾಪಸ್ ತೊಗೊಳೋದಕ್ಕೆ ಅಂತ ಸೂರ್ಯ ರಂಗನಾಥ್ ಅವ್ರ ಹತ್ರ ಕೇಳ್ಕೊತಾನೆ. ರಂಗನಾಥ್ ಅವರು, ಇದೊಂದು ವಿಷಯ ಬಿಟ್ಟು ಬೇರೆ ಏನಾದರೂ ಕೇಳಪ್ಪ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ಸೂರ್ಯ, ಯಾಕಪ್ಪ ಹಿಂಗೆ ಹೇಳ್ತಿದ್ಯಾ, ಅವ್ನು ತುಂಬ ಚಿಕ್ಕ ಹುಡುಗಪ್ಪ, ಏನೋ ಗೊತ್ತಿಲ್ಲದಿರೋ ಥರ ತಪ್ಪು ಮಾಡಿಬಿಟ್ಟಿದ್ದಾನೆ, ಹೇಗಾದರೂ ಮಾಡಿ ಅಮ್ಮಗೆ ಒಪ್ಸಪ್ಪ ಅಂತ ಸೂರ್ಯ ಕೇಳ್ಕೊತಾನೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಬೇರೆ ವಿಷಯ ಆಗಿದ್ದರೆ ನಿಮ್ಮ ಅಮ್ಮಗೆ ಹೇಗಾದರೂ ಗದರಿಸಿ ಏನೋ ಒಂದು ಮಾಡ್ಬೋದಾಗಿತ್ತು, ಆದರೆ ಇಲ್ಲಿ ತಪ್ಪಾಗಿರೋ ವಿಷಯಕ್ಕೆ ನಾನು ಹೇಗಪ್ಪ ಅವಳಿಗೋಗಿ ಮಾತಾಡೋದಕ್ಕಾಗತ್ತೆ, ಅವಳು ಒಪ್ಕೊಳ್ಳೋದಿಲ್ಲಪ್ಪ ಅಂತ ರಂಗನಾಥ್ ಅವರು ಹೇಳ್ತಾರೆ. ಸೂರ್ಯ, ಅಪ್ಪ ಹೇಗಾದರೂ ಮಾಡಪ್ಪ, ಮೀನಿನ ಮುಖ ನೋಡಪ್ಪ ಅಂತೆಲ್ಲ ಸೂರ್ಯ ಹೇಳಿದಾಗ ಮೀನಾನು, ಮಾವ ನಿಮ್ಮ ಕಾಲಿಗೆ ಬಿದ್ದು ಕ ನಾನು ಕೇಳ್ಕೊತೀನಿ, ಹೇಗಾದರೂ ಮಾಡಿ ಅತ್ತೆಗೆ ಒಪ್ಪಿಸಿ ಅಂತ ಮೀನಾನು ಕೇಳ್ಕೊತಾಳೆ. ಆಗ ರಂಗನಾಥ್ ಅವರು ಏನೂ ಮಾತಾಡ್ದಿರಾ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ನೋಡಮ್ಮ ಮೀನಾ, ನೀನು ಏನೇ ಕೇಳ್ಕೊಂಡ್ರು ಏನೇ ಮಾಡಿದ್ರು ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲಮ್ಮ, ಎಷ್ಟೇ ಅವಳಿಗೆ ಒಪ್ಸಿದ್ರು ಅವಳು ಕೇಸ್ ತೊಗೊಳೋದಿಲ್ಲಮ್ಮ, ಯಾಕಂದರೆ ಅವಳು ಕದ್ದಿರೋದು ನಿಜ ಆಗಿ ವೀಡಿಯೋ ಬೇರೆ ಸಿಕ್ಕಿದೆ, ಇಂಥದ್ರಲ್ಲಿ ಅವಳು ಒಪ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲಮ್ಮ ಅಂತ ರಂಗನಾಥ್ ಅವರು ಹೇಳ್ತಾರೆ.
ಆಗ ಅಷ್ಟರಲ್ಲಿ ಮನೋಜ ಬಂದು, ಕರೆಕ್ಟಪ್ಪ ನೀನು ಹೇಳ್ತಾ ಇರೋದು ಕರೆಕ್ಟಾಗೇ ಇದೆ, ನೀನು ಯಾಕಪ್ಪ ಇವರಿಗೆಲ್ಲ ಸಪೋರ್ಟ್ ಮಾಡಬೇಕು, ಅಮ್ಮ ನೋಡಿದ್ರೆ ಈ ಥರ ಎಲ್ಲ ಆಗಿ ಮನೆ ಬಿಟ್ಟು ಹೋಗಿದ್ದಾರೆ, ನೀನು ಯಾಕೆ ಇವ್ರಿಗೆ ಸಪೋರ್ಟ್ ಮಾಡಬೇಕು, ಆಗಲ್ಲ ಅಂತ ಹೇಳಪ್ಪ ಅಂತ ಮನೋಜ ಹೇಳ್ಕೊಡ್ತಾನೆ. ಆಗ ಸೂರ್ಯ ಕೋಪ ಮಾಡಿಕೊಂಡು ಮಂಜುನ ಕಾಲರ್ ಪಟ್ಟಿ ಹಿಡ್ಕೊಂಡು, ಏನೋ ನೀನು ಏನೋ ಈ ಥರ ಎಲ್ಲ ಮಾತಾಡ್ತಾ ಇದೆಯಾ, ಇಂಥ ವಿಷಯಕ್ಕೆಲ್ಲ ನೀನು ಯಾಕೋ ತಲೆ ಹಾಕ್ತಿದ್ಯಾ ನೀನು, ಇದು ವಿಷಯಕ್ಕೆ ತಲೆ ಹಾಕ್ಬೇಡ ಕಣೋ ಅಂತ ಸೂರ್ಯ ಮನೋಜಂಗೆ ಬೈತಾನೆ. ಆಗ ಮನೋಜ, ಏ ಅವನು ದುಡ್ಡು ಕಟ್ಟಿ ಕದ್ದಿರೋದು ನಮ್ಮ ಅಮ್ಮದು ಕಣೋ, ನಾನು ತಲೆ ಹಾಕ್ತೀರಾ ಹೇಗೋ ಸುಮ್ಮನೆ ಇರೋಕ್ಕಾಗುತ್ತೆ ಅಂತ ಮನೋಜ ಹೇಳ್ತಾನೆ. ಆಗ ರಂಗನಾಥ್ ಅವ್ರು ಬಂದು, ಏ ಬಿಡೋ ಬಿಡೋ ಸೂರ್ಯ, ಮೊದಲು ಮನೋಜ ಕಾಲರ್ ಪಟ್ಟಿ ಬಿಡೋ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಸೂರ್ಯ ಕೋಪ ಮಾಡಿಕೊಂಡು, ನೋಡಪ್ಪ ನಾವು ನಾವೇನೋ ಮಾತಾಡ್ತಾ ಇದ್ರೆ ಇವನು ಯಾಕಪ್ಪ ಬಂದು ತಲೆ ಹಾಕಬೇಕು, ಇವನು ಯಾಕೆ ಏನೇನೋ ಮಾತಾಡಬೇಕು ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು ಸೂರ್ಯ ಬಿಡೋ ಬಿಡೋ ಕಾಲರ್ ಪಟ್ಟಿನ ಬಿಡೋ ಅಂತ ಹೇಳ್ತಾರೆ. ಆಗ ಸೂರ್ಯ ತುಂಬ ಕೋಪ ಮಾಡಿಕೊಂಡು, ನೀನು ಆ ಹುಡುಗನ್ನ ಜೈಲಿಗೆ ಕಳಿಸ್ಬೇಕು ಅಂತ ತುಂಬ ಆಸೆ ಪಡ್ತಿದ್ಯಲ್ವಾ, ನೀನು ಇವಾಗ ತುಂಬ ಬುದ್ಧಿವಂತ ಆಗ್ಬಿಟ್ಟಿದ್ಯಾ, ಮೊದಲು ನೀನು ಎಲ್ಲಿರಬೇಕಾಗುತ್ತು ಅಂತ ನೀನು ಫಸ್ಟು ನೆನ್ಪು ಮಾಡ್ಕೊ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ ಏನು ಮಾತಾಡ್ದಿರಾ ಸುಮ್ಮನೆ ನಿಂತ್ಕೊಬಿಡ್ತಾನೆ. ಸೂರ್ಯ ಮನೋಜ ಮಾಡಿರೋ ತಪ್ಪುಗಳನ್ನ ಹಳೆದನ್ನೆಲ್ಲ ನೆನಪು ಮಾಡ್ತಾ ಇರ್ತಾನೆ. ಆಗ ಮನೋಜ ಏನು ಮಾತಾಡ್ದಿರಾ ಸೈಲೆಂಟಾಗಿ ನಿಂತ್ಕೊಂಡಿರ್ತಾನೆ. ಏನಾರೋ ಈ ವಿಷಯಕ್ಕೆ ತಲೆ ಹಾಕಿದ್ರೆ ನಿನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಸೂರ್ಯ ವಾರ್ನ್ ಮಾಡ್ತಾನೆ. ಆಗ ರಂಗನಾಥ್ ಅವ್ರು ಬಂದು, ಯಾಕೋ ಸೂರ್ಯ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾರೆ. ಆಗ ಸೂರ್ಯ ಮರ್ತೋಗಿರೋ ವಿಷಯನೆಲ್ಲ ನೆನಪು ಮಾಡಿದ್ರೆ ನನಗೆ ಹಾಗೇಪ್ಪ ಅನ್ಸೋದು ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ ಬಾಯಿ ಮುಚ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಆಗ ಸೂರ್ಯ, ಅಪ್ಪ ಏನಾದರೂ ಮಾಡಿ ಮಂಜುನ ವಿಷಯಕ್ಕೆ ಹೆಲ್ಪ್ ಮಾಡಪ್ಪ ಅಂತ ಸೂರ್ಯ ಕೇಳ್ಕೊತಾನೆ. ಹೇಗಾದರೂ ಮಾಡಿ ಸಕ್ಕರೆಗೆ ಕೇಸ್ ವಾಪಸ್ ತಗೊಳಕ್ಕೆ ಹೇಳಪ್ಪ, ಅವ್ರ ಮನೆಗೆ ಆಧಾರ ಅಂತ ಇರೋದು ಮಂಜ ಒಬ್ಬನೇ, ಅವನೇನಾದ್ರು ಜೈಲು ಸೇರ್ಕೊಂಡ್ಬಿಟ್ರೆ ಅವ್ರ ಮನೆಗೆ ತುಂಬ ಕಷ್ಟ ಆಗುತ್ತಪ್ಪ, ಏನಾದರೂ ಮಾಡಪ್ಪ ಅಂತ ಸೂರ್ಯ ಕೇಳ್ಕೊತಾನೆ. ಆಗ ಮೀನನು ಬೇಡ್ಕೋತಾಳೆ, ಹೇಗಾದರೂ ಮಾಡಿ ಈ ಒಂದು ಕೇಸ್ ವಾಪಸ್ ತಗೊಳ್ಳೋಕ್ಕೆ ಹೆಲ್ಪ್ ಮಾಡಿ ಮಾವ, ಅವ್ನಿಗೆ ಏನಾದರೂ ಶಿಕ್ಷೆ ಕೊಡಿ, ನಾನು ಅವನ್ನ ತಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ, ಆದರೆ ಈ ಪೊಲೀಸ್ ಕೇಸು ಅಂತೆಲ್ಲ ಮಾಡಬೇಡಿ, ಏನಾದರೂ ಮಾಡಿ ಅವನ್ನ ಬಿ ಇದು ಈ ಕೇಸಿಂದ ವಾಪಸ್ ತೊಗೊಳಂಗೆ ಮಾಡಿ ಮಾವ, ಕಾಪಾಡಿ ಅಂತ ಮೀನಾ ಬೇಡ್ಕೊತಾಳೆ. ಆಗ ರಂಗನಾಥವರು ಏನು ಮಾಡಿ ಮಾತಾಡ್ದಿರನೇ ಯೋಚನೆ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಕಸ್ತೂರಿ, ಏ ಶಾಂತಿ ಬಾರೆ ಆಪಲ್ ತಿನ್ನು ಬಾರೆ ಅಂತ ಶಾಂತಿನ ಕರಿತಿರ್ತಾರೆ. ಆಗ ಕಸ್ತೂರಿ ಅವರು, ಏನೇ ಇಷ್ಟೊಂದು ಹೇಳ್ತಾ ಇದ್ರು ಏನೂ ಮಾತಾಡದೆ ಸುಮ್ಮನೆ ಕೂತಿದ್ಯಲೇ, ಅಣ್ಣನೇನಾದರೂ ನೆನೆಸ್ಕೋತಿದ್ಯೇನೆ ಅಂತ ಕಸ್ತೂರಿ ಶಾಂತಿಗೆ ಕೇಳ್ತಾರೆ. ಆಗ ಶಾಂತಿ, ನಾನ್ಯಾಕೆ ನೆನ್ಪು ಮಾಡ್ಕೋಬೇಕು, ಅವ್ರು ನನ್ನನ್ನು ನೆನಪೇ ಮಾಡ್ಕೋತಾ ಇಲ್ಲ ಅಂದಾಗ ನೀನೇ ಅಲ್ವೇನೆ ಜಗಳ ಮಾಡ್ಕೊಂಡು ಬಂದಿರೋದು ಅಂತ ಕಸ್ತೂರಿ ಹೇಳ್ತಾರೆ. ಆಗ ಶಾಂತಿ, ನಾನೆಲ್ಲೇ ಜಗಳ ಮಾಡ್ಕೊಂಬಂದೆ, ಅವರೇ ಒಂದು ಫೋನ್ ಮಾಡಿ ಮಾತಾಡ್ಬೋದಾಗಿತ್ತಲ್ವ ಅಂತ ಶಾಂತಿ ಹೇಳ್ತಾಳೆ. ಅಷ್ಟರಲ್ಲಿ ಡೋರ್ ಬೆಲ್ಲು ಸೌಂಡ್ ಆಗುತ್ತೆ. ಆಗ ಕಸ್ತೂರಿ ಹೋಗಿ ಬಾಗಿಲು ತೆಗೆದು ನೋಡಿದಾಗ ರಂಗನಾಥ್ ಅವರು ಬಂದು ನಿಂತ್ಕೊಂಡಿರ್ತಾರೆ. ಕಸ್ತೂರಿ ರಂಗನಾಥ್ ಅವರನ್ನು ನೋಡ್ಬಿಟ್ಟು, ಓ ಅಣ್ಣ ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದ್ವಿ, ಬನ್ನಿ ಒಳಗಡೆ, ನಿಮಗೆ ನೂರು ವರ್ಷ ಆಯಸ್ಸು ಅಂತ ಒಳಗಡೆ ಕರೀತಾರೆ. ಆಗ ಅಲ್ಲಿ ಟೇಬಲ್ ಮೇಲಿದ್ದ ಆಪಲ್ ನೋಡ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ, ನಮ್ಮನ್ನೆಲ್ಲ ಬಿಟ್ಟು ಮನೆಗೆ ಬಂದಮೇಲೆ ನೀನು ಊಟ ಮಾಡ್ದೆಯೋ ಇಲ್ವೋ ಅಂತ ನಾನು ಅಂದ್ಕೊಂಡೆ, ಪರವಾಗಿಲ್ವ ಆಪಲೆಲ್ಲ ತಿನ್ಕೊಂಡು ಚೆನ್ನಾಗೇ ಇದೆಯಾ ಅಂತ ರಂಗನಾಥ್ ಅವರು ಶಾಂತಿಗೆ ರೇಗಿಸ್ತಾರೆ. ಆಗ ಶಾಂತಿ, ನಾನೇನು ಆಪಲ್ ತಿನ್ನಬೇಕಂತ ಇಟ್ಟಿರಲಿಲ್ಲ, ಕಸ್ತೂರಿನೇ ಇಟ್ಟಿದ್ದು ಅಂತ ಶಾಂತಿ ಹೇಳ್ತಾಳೆ.
ರಂಗನಾಥ್ ಅವರು ಏನು ಸರಿಯಾಗಿ ಊಟ ಮಾಡ್ದೋ ಇಲ್ವೋ ಅಂತ ಕೇಳಿದಾಗ, ಓ ಅದನ್ನು ಕೇಳೋದಕ್ಕೋಸ್ಕರ ಇಲ್ಲಿವರೆಗೂ ಬಂದಿದ್ದು ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವರು ನೀನು ಚೆನ್ನಾಗಿ ಊಟ ಮಾಡಿದ್ರೆ ಅಲ್ವೇ ಚೆನ್ನಾಗಿರೋದು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ ಏನು ನನ್ನ ಮನೆ ಕರೆಯೋದಕ್ಕೆ ಬಂದ್ರ ಅಂತ ಕೇಳಿದಾಗ, ನಾನು ಯಾಕೆ ನಿನ್ನ ಮನೆ ಕರೆಯೋದಕ್ಕೆ ಬರಬೇಕು, ನೀನಾ ನೀನೇ ಮನೆ ಬಿಟ್ಟು ಬಂದವಳು, ನೀನಾ ನೀನೇ ಬರಲಿ ಅಂತ ಇದ್ದೀನಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ ಮತ್ತೆ ಇನ್ನೇನಿಗೆ ಬಂದ್ರಿ ಅಂತ ಹೇಳಿದಾಗ, ನೀನು ಮಂಜುನ ಮೇಲೆ ಕೇಸ್ ಕೊಟ್ಟಿದ್ಯಾ, ಅದನ್ನು ವಾಪಸ್ ತೊಗೋಬೇಕು, ಅದನ್ನು ಹೇಳೋಣ ಅಂತಲೇ ಬಂದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಶಾಂತಿ ಕೋಪ ಮಾಡ್ಕೊಂಡು, ಓ ಆ ವಿಷಯ ಇಟ್ಕೊಂಡು ಇಲ್ಲಿಗೆ ಬಂದರೆ ಆಗ ನನ್ನ ಮೇಲೆ ಪ್ರೀತಿಯಿಂದ ಬಂದಿಲ್ವ ನೀವು, ಆ ಹೂ ಕಟ್ಟೋ ಕುಟುಂಬದ ಮೇಲೆ ನಿಮಗೆ ಅಕ್ಕರೆ ಪ್ರೀತಿ ಎಲ್ಲ ಜಾಸ್ತಿ ಇರೋದು, ಅವ್ರಿಗೋಸ್ಕರ ಬಂದಿದ್ದೀರಾ ಅಂತ ಶಾಂತಿ ಹೇಳ್ತಾಳೆ. ರಂಗನಾಥ್ ಅವರು ನಾನು ಹೇಳೋದನ್ನು ಕೇಳು ಶಾಂತಿ, ನೀನು ಕೊಟ್ಟಿರೋ ಕಂಪ್ಲೇಂಟ್ನ ಫಸ್ಟು ವಾಪಸ್ ತಗೋ ಅಂತ ಹೇಳ್ತಾರೆ. ಶಾಂತಿ ನಾನೇ ಕಂಪ್ಲೇಂಟ್ ವಾಪಸ್ ತಗೋಬೇಕು, ಅವನೇನು ಸ್ವಲ್ಪ ತಪ್ಪ ಮಾಡಿದ್ದಾನೆ, ಎಂಥ ದೊಡ್ಡ ತಪ್ಪು ಮಾಡಿದ್ದಾನೆ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾರೆ, ನಾನು ಎಲ್ಲಿ ಅವ್ನು ತಪ್ಪು ಮಾಡಿಲ್ಲ ಅಂದೆ, ಏನೋ ಚಿಕ್ಕ ಹುಡುಗ ತಪ್ಪು ಮಾಡಿಬಿಟ್ಟಿದ್ದಾನೆ, ಸಮಯ ಸಂದರ್ಭ ಅಂಥದ್ದು ನಮ್ಮನ್ನು ತಪ್ಪು ಮಾಡೋ ಹಾಗೆ ಮಾಡಿಬಿಡುತ್ತೆ, ಅದೇ ರೀತಿ ನಾವು ದೊಡ್ಡವರದು ಕ್ಷಮಿಸ್ಬೇಕಲ್ವ ಅಂತ ರಂಗನಾಥ್ ಅವರು ಹೇಳ್ತಾರೆ. ನಮ್ಮ ಮಕ್ಕಳು ಸಣ್ಣ ಸಣ್ಣ ತಪ್ಪು ಮಾಡ್ತಾರೆ, ಆದರೆ ಈ ಥರ ಕಳ್ತನ ಮಾಡೋ ತಪ್ಪೆಲ್ಲ ಮಾಡೋದಿಲ್ಲ, ನಾನು ಕ್ಷಮಿಸೋದಿಲ್ಲ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾರೆ, ಅಲ್ಲ ಶಾಂತಿ, ಅಷ್ಟು ಚಿಕ್ಕ ಹುಡುಗನ ಜೈಲಿಗೆ ಕಳಿಸಿದ್ರೆ ನಿನಗೇನು ಲಾಭ ಸಿಗುತ್ತೆ ಅಂತ ಕೇಳ್ತಾರೆ. ಆಗ ಒಬ್ಬ ಕಳ್ಳನ ಜೈಲಿಗೆ ಕಳಿಸಿದ್ರೆ ಅವ್ನು ಕಳ್ತನ ಮಾಡೋದು ತಪ್ಸಂಗಾಗುತ್ತೆ, ನನ್ನ ಮನ್ಸಿಗೂ ಒಂದು ಸಮಾಧಾನ ಸಿಗುತ್ತೆ ರೀ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾರೆ, ಅಲ್ಲ ಆ ಹುಡುಗನ ಜೈಲಿಗೆ ಸೇರಿಸಿದ್ರೆ ನಿನಗೇನು ಸಿಗುತ್ತೆ, ಆತ್ಮತೃಪ್ತಿ ಎಷ್ಟು ದಿವಸ ಇರುತ್ತೆ ಹೇಳು, ಅವರು ಕುಟುಂಬದ ಸಂತೋಷ ಎಲ್ಲ ಕಿತ್ಕೊಂಡು ಅವ್ರ ನೆಮ್ಮದಿ ಹಾಳು ಮಾಡಿ ನೀನು ಎಷ್ಟು ದಿವಸ ಸಮಾಧಾನವಾಗಿರ್ತೀಯ, ಖುಷಿಯಾಗಿರ್ತೀಯ ಹೇಳು ಅಂತ ರಂಗನಾಥ್ ಅವರು ಕೇಳ್ತಾರೆ. ಶಾಂತಿ ಏನು ಶಾಪ ಹಾಕ್ತಿದ್ದೀರಾ ಅಂತ ಅಂದಾಗ, ಅಲ್ಲ ಕಣೆ, ನಮ್ಮಿಂದಾಗಿ ಒಬ್ಬರು ಕಷ್ಟ ಆಯಿತು ಅಂದರೆ ಅವ್ರ ಶಾಪ ನಮಗೆ ತಟ್ಟೋದಿಲ್ವ ಅಂತ ರಂಗನಾಥ್ ಅವರು ಕೇಳ್ತಾರೆ. ಶಾಂತಿ ನನಗೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಇಲ್ಲ, ಅವ್ನು ತಪ್ಪು ಮಾಡಿದಾನೆ ಅದಕ್ಕೆ ತಕ್ಕ ಶಿಕ್ಷೆ ಅನುಭವಿಸೇ ಅನುಭವಿಸ್ತಾನೆ ಅಂತ ಶಾಂತಿ ಹೇಳ್ತಾಳೆ. ಆಗ ಶಾಂತಿ, ಅಲ್ಲ ಇದು ನಾನು ನಿಮ್ಮ ಮಗ ಸೊಸೆ ಹೇಳಿದ್ರು ಅಂತ ಇಲ್ಲಿಗೆ ಹೇಳೋದಕ್ಕೆ ಬಂದ್ರಾ ಅಂತ ಹೇಳಿದಾಗ, ನಾನು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಬಂದಿಲ್ಲ, ನನ್ನ ಮನಸ್ಸಾಕ್ಷಿ ಹೇಳ್ತು ಅಂತ ಇಲ್ಲಿಗೆ ಬಂದೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಮನಸ್ಸಾಕ್ಷಿ ಅಂತಲೇ ಅವತ್ತು ನೀವು ಅವಳನ್ನ ಸೊಸೆ ಅಂತ ಕರ್ಕೊಂಬಂದ್ರಿ, ಅವಳನ್ನ ಸೊಸೆ ಅಂತ ಕರ್ಕೊಂಡು ಬಂದಿಲ್ಲ ಅಂದರೆ ನಾವು ಇವತ್ತು ಇಷ್ಟು ಕಷ್ಟಪಡೋ ಅವಶ್ಯಕತೆನೇ ಇಲ್ಲ, ನಾವು ನೆಮ್ಮದಿಯಾಗಿ ಇರ್ತಾ ಇದ್ವಿ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾರೆ, ಆ ಮಗು ಮೇಲೆ ಏನನ್ನೋ ತಪ್ಪು ಆಪಾದನೆ ಹೊರಿಸ್ಬೇಡ, ಇವತ್ತು ನಾವೆಲ್ಲ ಒಟ್ಟಾಗಿ ಚೆನ್ನಾಗಿದ್ದೀವಿ ಅಂದರೆ ಅದು ಕಾರಣನೇ ಆ ಮಗು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಲ್ಲ ಶಾಂತಿ, ನೀನೇ ನೋಡ್ತಿದ್ದೀಯಾ, ಮೊದಲು ಸೂರ್ಯ ಹೆಂಗಿದ್ದ, ದಿನಾ ಕುಡ್ಕೊಂಬರ್ತಾ ಇದ್ದ, ಇವಾಗ ನೋಡಿದ್ರೆ ಅವನು ಮೀನಾ ಮದುವೆ ಆದಮೇಲೆ ಅವನು ಎಲ್ಲ ಚೇಂಜ್ ಆಗಿದ್ದಾನೆ, ಕುಡ್ಕೊಂಬರಲ್ಲ, ಒಳ್ಳೆ ಹುಡುಗ ಆಗಿದ್ದಾನೆ, ಜವಾಬ್ದಾರಿ ಬಂದಿದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ, ಇವಾಗ ಯಾಕೆ ಆ ಮಾತೆಲ್ಲ ಆಡ್ತಿದ್ದೀರಾ, ನೀವು ಇಲ್ಲಿಗೆ ಏನಕ್ಕೆ ಬಂದಿದ್ದೀರಾ ನನಗೆ ಗೊತ್ತಾಯಿತು ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಆ ಹುಡುಗ ಬಂದು ಕ್ಷಮೆ ಕೇಳೋದಕ್ಕಂತ ಬಂದಾಗ ನೀವೆಲ್ಲ ಸೇರಿಕೊಂಡು ಅವ್ನ ಕಳ್ತನ ಆರೋಪ ಮಾಡಿ ಅವಮಾನ ಮಾಡಿದ್ರಿ, ಈ ಥರ ಮಾಡಿಲ್ಲ ಅಂದರೆ ನಿಮಗೆ ಮಾಡಿಲ್ಲ ಅಂದಿದ್ರೆ ಆ ಹುಡುಗನ ನಿನ್ನ ಮೇಲೆ ಕೋಪನೂ ಬರ್ತಾರಿಲ್ಲ, ಈ ಥರ ಕೆಲಸನೂ ಅವನು ಮಾಡ್ತಾನೆ ಇರಲಿಲ್ಲ, ಅವನು ಈ ಥರ ಮಾಡಿದ ನಿನ್ನ ಮೇಲಿನ ಕೋಪಕ್ಕೆ ಕಣೆ ಅಂತ ರಂಗನಾಥ್ ಅವರು ಹೇಳ್ತಾರೆ.
ಇದರಲ್ಲಿ ನಮ್ಮನೆಯವ್ರದ್ದೇ ತಪ್ಪಿದೆ, ಅಂಥದ್ರಲ್ಲಿ ಆ ಹುಡುಗನ ಮೇಲೆ ನಾವೆಲ್ಲ ತಪ್ಪನ್ನು ಹಾಕೋದಕ್ಕಾಗಲ್ಲ, ನೀನೇನಾದರೂ ಕೇಸ್ ವಾಪಸ್ ತೊಗೊಂಡ್ರೆ ಒಂದು ಕುಟುಂಬ ನೆಮ್ಮದಿಯಾಗಿರುತ್ತೆ ಅಂತ ಹೇಳ್ತಾರೆ ರಂಗನಾಥ್ ಅವರು. ಆಗ ಶಾಂತಿ ಅದನ್ನೆಲ್ಲ ಯೋಚನೆ ಮಾಡಿ, ಸರಿ ನಾನು ಈ ಕೇಸ್ನ ವಾಪಸ್ ತೊಗೊಳಕ್ಕೆ ಒಪ್ಕೊಂಡಿದ್ದೀನಿ, ಆದರೆ ನಾನು ಒಂದು ಕಂಡೀಷನ್ ಇದೆ, ನಾನು ಆ ಮನೆಗೆ ಬರಬೇಕು ಅಂದರೆ ಆ ಹೂ ಕಟ್ಟೋಳು ಆ ಮನೇಲಿ ಇರಬಾರ್ದು, ಅವಳು ಮನೆ ಬಿಟ್ಟು ಹೋದರೆ ನಾನು ಬರ್ತೀನಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹಾಗಾದರೆ ಸೂರ್ಯನ ಏನು ಮಾಡೋದು ಅಂದಾಗ ಅವನಿಗೆ ಅವಳನ್ನ ಬಿಟ್ಟಿರೋಕ್ಕಾಗಲ್ಲ, ಅವನು ಅವಳ ಜೊತೆಗೆ ಹೋಗೋದಕ್ಕೆ ಹೇಳಿ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾರೆ, ಅದೆಲ್ಲ ಆಗೋದಿಲ್ಲ, ಸೂರ್ಯ ನನ್ನ ಮಗ, ಮನೆ ಮಗನ ಹೇಗೆ ಮನೆ ಬಿಟ್ಟು ಹೋಗು ಅಂತ ಹೇಳೋದು, ಅದೆಲ್ಲ ಆಗೋದಿಲ್ಲ, ಅವರಿಬ್ಬರು ನಮ್ಮನೇಲೇ ಇರ್ತಾರೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಅವಳು ಮನೆ ಬಿಟ್ಟು ಆಚೆ ಹೋಗಿಲ್ಲ, ನಾನಂತೂ ಖಂಡಿತ ಕೇಸ್ ವಾಪಸ್ ತೊಗೊಳೋದಿಲ್ಲ ಅಂತ ಹೇಳಿದಾಗ, ಇದೇ ನಿನ್ನ ಕೊನೆ ಮಾತು ಅಂತ ಹೇಳಿದಾಗ, ಹೌದು ಅವರಿಂದ ಅವರಿಬ್ಬರಿಂದ ನಮ್ಗೆ ಯಾವಾಗೂ ತೊಂದರೆ ಆಗುತ್ತೆ, ಮನೆ ನೆಮ್ಮದಿ ಎಲ್ಲ ಹೋಗುತ್ತೆ, ನಾನು ಯಾವತ್ತೂ ಬರೋದಿಲ್ಲ ಅವಳಿದ್ರೆ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಅವರು ಕೋಪ ಮಾಡಿಕೊಂಡು, ಅಲ್ಲ ನಾನು ಯಾವಾಗಲೂ ಎಲ್ಲ ಮಕ್ಕಳನ್ನು ಒಂದೇ ಥರ ನೋಡು ಅಂದೆ, ನೀನು ನೋಡಿದ್ರೆ ಯಾವಾಗಲೂ ಭೇದ ಭಾವ ಮಾಡ್ತಿದ್ದೆ, ಮೀನಾಗೆ ನೀನು ನಡ್ಸ್ಕೊಂಡಿರೋ ರೀತಿ ಆಯಿ ಬೇರೆ ಇಬ್ಬರು ಸೊಸೆಗೂ ನಡ್ಸ್ಕೊಂಡಿದ್ರೆ ಅವ್ರು ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಮನೆ ಬಿಟ್ಟೆ ಹೊರಟೋಗಿರೋರು, ಮೀನಾ ಆಗಿದ್ದಕ್ಕೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ, ಅವಳು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರೋದೇ ನಾವು ಚೆನ್ನಾಗಿರಲಿ ಖುಷಿಯಾಗಿರಲಿ ಅಂತ, ಅಂಥದ್ರಲ್ಲಿ ನೀನು ಈ ಥರ ಮಾತಾಡ್ತಿದ್ಯಾ, ಕೊನೆಯದಾಗಿ ಕೇಳ್ತಾ ಇದ್ದೀನಿ ಹೇಳು, ನಿನ್ನ ಕೇಸ್ ವಾಪಸ್ ತಗೋತೀಯೋ ಇಲ್ವೋ ಹೇಳು ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ, ಇಲ್ಲ ನನ್ನ ಕೇಸ್ ವಾಪಸ್ ತೊಗೊಳಲ್ಲ ಅಂದಾಗ ನಾನು ಏನು ಹೇಳಿದ್ರು ನಿನಗೆ ಬುದ್ಧಿ ಬರೋದಿಲ್ಲ, ನಿನಗೆ ಇಲ್ಲಿ ಬಂದಿರೋ ರೋಗದಿಂದ ನಿನಗೆ ಬುದ್ಧಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ರಂಗನಾಥ್ ಅಲ್ಲಿಂದ ಹೋಗ್ತಾ ಇರ್ತಾರೆ. ಆಗ ಶಾಂತಿ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳಿದಾಗ, ಇನ್ನೇನು ನಾನು ಬಂದಿದ್ದ ಕೆಲಸ ಆಯ್ತಲ್ವಾ, ಇನ್ನು ಇಲ್ಲಿದ್ದು ನನಗಿನ್ನೇನು ಕೆಲಸ ಇದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಅಷ್ಟರಲ್ಲಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಅಲ್ಲಿಗೆ ಬರ್ತಾರೆ. ಆಗ ಏನಪ್ಪ ಅಮ್ಮನ ಮನೆ ಕರೋದಕ್ಕೆ ಬಂದ್ರ ಅಂತ ಮನೋಜ ಕೇಳ್ತಾನೆ. ಆಗ ಶಾಂತಿ, ಅವ್ರು ಯಾಕೆ ನನ್ನ ಮನೆ ಕರೆಯೋಕ್ಕೆ ಬರ್ತಾರೆ, ಕೇಸ್ನ ವಾಪಸ್ ತಗೋ ಅಂತ ಹೇಳಕ್ಕೆ ಬಂದಿದ್ದಾರೆ ಅಂತ ಹೇಳಿದಾಗ, ಹಾಗಾದರೆ ನೀನೇ ಹೇಳ್ದಮ್ಮ ಅಂತ ಮನೋಜ ಕೇಳ್ತಾನೆ. ಆಗ ಶಾಂತಿ, ನಾನಂತೂ ಕೇಸ್ ವಾಪಸ್ ತೊಗೊಳಲ್ಲ ಅಂತ ಹೇಳಿದ್ದೀನಿ ಅಂದಾಗ, ಅಮ್ಮ ನೀನು ಕೇಸ್ ವಾಪಸ್ ತೊಗೊಂಡಿಲ್ಲ ಅಂತ ಹೇಳಿದ್ರೆ ಅವನೇನಾರು ಕೋಪದಲ್ಲಿ ನಿನ್ನ ಕುತ್ತಿಗೆ ಕುಯ್ದುಬಿಟ್ರೆ ಏನಮ್ಮ ಮಾಡೋದು ಅಂತ ಮನೋಜ ಕೇಳ್ತಾನೆ. ಆಗ ಶಾಂತಿ ಭಯಪಟ್ಕೊಂಡು, ಏನೋ ಈ ಥರ ಎಲ್ಲ ಎದುರಿಸಿದೆ ಅಂದಾಗ, ಇಲ್ಲಮ್ಮ ಆ ಥರ ಆಗ್ಬಿಟ್ರೆ ಏನಮ್ಮ ಮಾಡೋದು ಅಂತ ಹೇಳಿದೆ ಅಷ್ಟೇ ಅಂತ ಮನೋಜ ಹೇಳ್ತಾನೆ. ಆಗ ಮನೋಜ, ಅಮ್ಮ ಹಾಗಾದ್ರೆ ನೀನು ಮನೆಗೆ ಬರೋದಿಲ್ವಮ್ಮ ಅಂತಂದಾಗ ರೋಹಿಣಿ ಬಂದು, ರೀ ನೀವು ಸುಮ್ಮನೆ ಇರಿ, ಅತ್ತೆ ಅವ್ರ ಮನೆಗೆ ಬರೋದು ಇಲ್ಲ ಅಂತ ಡಿಸಿಷನ್ ತೊಗೊಳೋದು ಅವರು, ಅತ್ತೆ ನೀವೇನಾದರೂ ಮನೆಗೆ ಬಂದಿಲ್ಲ ಅಂದರೆ ಆ ಮನೆನ ಮನೆ ಥರನೇ ಇರೋದಿಲ್ಲ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಅಲ್ಲ ಅತ್ತೆ, ನೀವು ಕೇಸ್ ವಾಪಸ್ ತೊಗೊಂಡಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಮನೆಗೆ ಬನ್ನಿ ಅತ್ತೆ ಅಂತ ರೋಹಿಣಿ ಕೇಳ್ಕೊತಾ ಇರ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಆ ಹೂ ಕೊಟ್ಟವಳು ಮನೆ ಬಿಟ್ಟು ಹೋಗೋವರೆಗೂ ನಾನಂತೂ ಆ ಮನೆಗೆ ಕಾಲಿಡೋದಿಲ್ಲ ಅಂತಂದಾಗ ಮನೋಜ ಹೇಳ್ತಾನೆ, ಅಮ್ಮ ಅವರಿಬ್ಬರು ಮನೆ ಹೋಗ್ಬಿಟ್ಟು ಹೋಗೋ ಥರ ಕಾಣಿಸ್ತಾ ಇಲ್ಲ, ನೀನು ಇಲ್ಲಿಗೆ ಬಂದಮೇಲೆ ಅವರಿಬ್ಬರು ಜಾಲಿಯಾಗಿದ್ದಾರಮ್ಮ ಅಂತ ಮನೋಜ ಹೇಳ್ತಾನೆ. ನಾನೇ ಆ ಸೂರ್ಯನ ಕುತ್ತಿಗೆ ಪಟ್ಟಿ ಇಟ್ಕೊಂಡು ಮನೆಗೆ ಆಚೆ ಹಾಕೋಣ ಅಂತ ಅಂದ್ಕೊಂಡೆ ಅಮ್ಮ ಅಂದಾಗ, ಏ ನೀ ಆ ಥರ ಎಲ್ಲ ಮಾಡಬೇಡ ಕಣೋ, ಆ ಥರ ಎಲ್ಲ ಮಾಡಿಬಿಟ್ಟಿಯಾ ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ, ಏನಮ್ಮ ಸೂರ್ಯ ಮೇಲೆ ಸ್ವಲ್ಪ ಕನಿಕರ ಬಂದಂಗಿದೆ ಅಂದಾಗ, ಕನಿಕರನೂ ಇಲ್ಲ ಮಣ್ಣೂ ಇಲ್ಲ, ನೀನೇನೋ ಮಾಡೋಕ್ಕೋಗಿ ಅವ್ನು ನಿನಗೇನೋ ಮಾಡಿ ಅಂತ ಭಯ ಕಣೋ ಅಂತ ಶಾಂತಿ ಹೇಳ್ತಾಳೆ. ಒಟ್ಟಿನಲ್ಲಿ ಅವ್ರು ಅವರಿಬ್ಬರನ್ನ ಮನೆಯಿಂದ ಆಚೆ ಹಾಕೋದಕ್ಕೆ ಇವಾಗ ಟೈಮ್ ಕೂಡ ಬಂದಿದೆ, ನಾನು ಏನೇನು ಅನ್ ಆಗಬೇಕು ಅಂತ ಅಂದ್ಕೊಂಡು ಅದೆಲ್ಲ ಆಗ್ತಾಯಿದೆ, ಅದಾಗೋವರೆಗೂ ನಾನು ಆ ಮನೆಗೆ ಬರೋದಿಲ್ಲ ಅಂತ ಶಾಂತಿ ಹೇಳ್ತಾಳೆ.
ಈ ಕಡೆ ಮೀನಾ ಸೂರ್ಯಂಗೆ ಕಾಫಿ ಕೊಟ್ಟು ಹೋಗ್ತಾ ಇರ್ತಾಳೆ. ಆಗ ಶ್ರುತಿ ಬಂದು, ಸಾರಿ ಮೀನಾ ಅವರೇ, ನಿಮ್ಮ ತಮ್ಮ ಬಗ್ಗೆ ಆ ಥರ ಎಲ್ಲ ಮಾತಾಡಬಾರ್ದಾಗಿತ್ತು ಅಂದಾಗ, ಅವ್ನು ತಪ್ಪು ಮಾಡಿದ್ದಾನೆ, ಆ ಥರ ಮಾತಾಡ್ದಲ್ಲಿ ಏನಿಲ್ಲ ಬಿಡಿ ಅಂತ ಮೀನಾ ಹೇಳಿದಾಗ, ಇಲ್ಲ ನಾವು ಒಂದು ಸೈಡ್ ಮಾತ್ರ ಯೋಚನೆ ಮಾಡಿದ್ವಿ, ಇನ್ನೊಂದು ಸೈಡ್ ನಾವು ಯೋಚನೆ ಮಾಡಿಲ್ಲ. ನಾನು ರವಿ ತುಂಬ ಡಿಸ್ಕಸ್ ಮಾಡಿದ್ವಿ. ಅತ್ತೆ ಅವತ್ತು ಅವ್ನು ಎಲ್ಲ ಸೇರ್ಕೊಂಡು ಅವನಿಗೆ ಅವಮಾನ ಮಾಡಿಲ್ಲ ಅಂದರೆ ಅವನು ಈ ಥರ ಮಾಡ್ತಾನೆ ಇರಲಿಲ್ಲ. ಅತ್ತೆ ಮೇಲಿರೋ ಕೋಪಕ್ಕೆ ಅವನು ಈ ಥರ ಎಲ್ಲ ಮಾಡಿದ್ದಾನೆ. ಅವನು ಕಳ್ತನ ಮಾಡಿದ ತಪ್ಪೇ, ತಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಆ ತಪ್ಪಿಗೆ ಕಾರಣನೂ ಇಲ್ಲ. ಅವತ್ತು ಇವರೆಲ್ಲ ಸೇರ್ಕೊಂಡು ಅವಮಾನ ಮಾಡಿದ್ದೇ ಆಗಿದೆ, ಅದಕ್ಕೆ ಅವನು ಆ ಥರ ಎಲ್ಲ ಮಾಡಿದ್ದಾನೆ ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿನೂ ಸಾರಿ ಕೇಳ್ತಾನೆ. ಸಾರಿ ಅದಕ್ಕೆ ನಾನು ಅವತ್ತು ನಿಮಗೆ ಸಪೋರ್ಟ್ ಮಾಡೋಕ್ಕಾಗಿಲ್ಲ, ಏನಾಗಿದೆ ಏನಾಗಿಲ್ಲ ಅನ್ನೋದು ನನಗೆ ಗೊತ್ತಾಗಲಿಲ್ಲ, ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ದಿರ ನಾನು ಸೈಲೆಂಟಾಗಿದ್ದೆ. ಆಮೇಲೆ ಎಲ್ಲ ನಾವು ಯೋಚನೆ ಮಾಡಿದಾಗ ಇಲ್ಲಿ ಎಲ್ಲ ತಪ್ಪಾಗಿರೋದು ಅಮ್ಮ ಕಡೆಯಿಂದನೇ, ಅಮ್ಮಯಿಂದನೇ ಈ ಥರ ಎಲ್ಲ ಆಗಿರೋದು ಅಂತ ರವಿ ಹೇಳ್ತಾನೆ. ಆಗ ರವಿ ಕೇಳ್ತಾನೆ, ಅಲ್ಲ ಸ್ಟೇಷನ್ಗೆ ಹೋಗಿದ್ರಲ್ಲ ಏನಾಯಿತು ಅಂತ ರವಿ ಸೂರ್ಯನ ಕೇಳಿದಾಗ, ಆವಾಗ ಸಕ್ಕರೆ ಇದು ಕೇಸ್ನ ವಾಪಸ್ ತೊಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ, ಆದರೆ ಅವರು ಒಪ್ಕೋತಾನೆ ಇಲ್ವಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿನೂ ಹೌದು ಅಮ್ಮ ಬಂದು ಕೇಸ್ ವಾಪಸ್ ತೊಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಾಗ, ಅದೇ ನಾನು ಹೇಳ್ತಾ ಇರೋದು, ಆದರೆ ಅವ್ರು ಒಪ್ಕೊತಾನೆ ಇಲ್ಲ, ಇವಾಗ ಅಪ್ಪನೂ ಹೋಗಿ ಸಕ್ಕರೆ ಜೊತೆ ಮಾತಾಡ್ತೀನಿ ಅಂತ ಹೋಗಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ರಂಗನಾಥ್ ಅವರು ಬರ್ತಾರೆ. ಆಗ ಸೂರ್ಯ ಹೋಗಿ ಅಪ್ಪ ಸಕ್ಕರೆ ಒಪ್ಕೊಂಡ್ರೆ ಕೇಸ್ ವಾಪಸ್ ತೊಗೊಳೋದಕ್ಕೆ ಅಂದಾಗ ರಂಗನಾಥ್ ಅವರು ಏನು ಮಾತಾಡಿದ್ರೆ ಸೈಲೆಂಟಾಗಿರ್ತಾರೆ. ಆಗ ಮೀನಾ, ಮಾವ ನೀವು ಸೈಲೆಂಟಾಗಿರೋದು ನೋಡಿದ್ರೆ ಅತ್ತೆ ಒಪ್ಕೊಂಡಿಲ್ಲ ಅನ್ಸುತ್ತೆ, ಏನಂದ್ರು ಹೇಳಿ ಮಾವ ಅಂತ ಮೀನಾ ಕೇಳ್ತಾಳೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಹೌದಮ್ಮ ಕೇಸ್ ವಾಪಸ್ ತೊಗೊಳೋದಿಲ್ವಂತೆ, ನೀವಿಬ್ಬರು ಮನೆ ಬಿಟ್ಟು ಹೋಗ್ಬೇಕಂತ ಅವ ಅವಾಗ ಮಾತ್ರ ಕೇಸ್ ವಾಪಸ್ ತೊಗೊತೀನಿ ಅಂತ ಹೇಳಿದ್ಲು ಅಂದಾಗ ರವಿ ಕೋಪ ಮಾಡ್ಕೊಂಡು, ಏನೋ ಈ ಥರ ಎಲ್ಲ ಅಂದ್ಕೊಂಡಿದ್ದಾರೆ, ಯಾಕೆ ಅಮ್ಮ ಈ ಥರ ಮಾಡ್ತಿದ್ದಾರೆ, ಇವರಿಬ್ರು ಯಾಕೆ ಮನೆ ಬಿಟ್ಟು ಹೋಗಬೇಕು ಅಂತ ರವಿನೂ ಕೋಪದಿಂದ ಕೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.